ಪ್ರತಿಯೊಬ್ಬ EPFO ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರು, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರಿಗೆ, KSRTC ನೌಕರರು, ಚಾಲಕರು, ನಿರ್ವಾಹಕರಿಗೆ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಗಣೇಶ ಹಬ್ಬದ ಈ ಶುಭ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಬಂಪರ್ ಗಿಫ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ನೌಕರರ ಹಾಗೂ ಪಿಂಚಣಿದಾರರ ಉಪಯೋಗಕ್ಕಾಗಿ ಕೇಂದ್ರ ಸರ್ಕಾರ ಒಂದು ಮಹತ್ವದ ಘೋಷಣೆಯನ್ನು ಮಾಡಿದೆ. EPFO ಸಂಸ್ಥೆಯಿಂದ ಈ ಘೋಷಣೆಯಾಗಿದೆ. ಈ ಮಹತ್ವದ ಘೋಷಣೆಯಿಂದ ನೌಕರರಿಗೆ ಇಷ್ಟು ದಿನ ಇದ್ದಂತಹ ಸಮಸ್ಯೆಗಳು ಬಗೆಹರಿದು ಪ್ರತಿಯೊಬ್ಬರಿಗೂ ಒಳ್ಳೆಯ ದಿನಗಳು ಬರುತ್ತೆ ಅಂತಲೇ ಹೇಳ್ಬೋದು. ಏನಿದು ಮಾಹಿತಿ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ದೇಶದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆಯಾದ EPFO ಸಂಸ್ಥೆಯಿಂದ ತನ್ನ ಎಲ್ಲ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಗಣೇಶ ಹಬ್ಬದ ಶುಭ ಸಂದರ್ಭದಲ್ಲಿ ಒಂದು ಭರ್ಜರಿ ಶುಭ ಸುದ್ದಿಯನ್ನು ಕೊಟ್ಟಿದೆ. ಈ ಶುಭ ಸುದ್ದಿ ಏನು, ಇದರಿಂದ ಉಪಯೋಗ ಏನಾಗತ್ತೆ ಅಂತ ತಿಳಿಯೋಣ ಬನ್ನಿ. ಎಲ್ಲ ನೌಕರರಿಗೆ, ಪಿಂಚಣಿದಾರರಿಗೆ, ಖಾಸಗಿ ಉದ್ಯೋಗಿಗಳ ಜೀವನ ಮತ್ತಷ್ಟು ಸುಲಭವಾಗಲಿದೆ, ಸುಖಮಯವಾಗಲಿದೆ. ಸ್ನೇಹಿತರೆ, ತಂತ್ರಜ್ಞಾನದ ಯುಗದಲ್ಲಿ, ಈಗಿನ ಡಿಜಿಟಲ್ ಯುಗದಲ್ಲಿ ತನ್ನ ಡಿಜಿಟಲ್ ಸೇವೆಯನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಹೊಸ ಹೆಜ್ಜೆ ಇಟ್ಟಿರುವಂತಹ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO 3.0 ಅನ್ನು ಆರಂಭಿಸಿದೆ. ಈ 3.0 ಇಂದ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಯಾವೆಲ್ಲ ಲಾಭಗಳು ಸಿಗತ್ತೆ ಅಂತ ನೋಡೋದಾದರೆ, EPFO ಈ ದಿಟ್ಟ ಹೆಜ್ಜೆಯಿಂದಾಗಿ ದೇಶದಲ್ಲಿರುವಂಥ ಲಕ್ಷಾಂತರ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ, ನೌಕರರಿಗೆ, ಕಾರ್ಮಿಕರಿಗೆ ಹಾಗೂ KSRTC ನೌಕರರಿಗೆ ವರದಾನವಾಗಲಿದೆ. ಗಣಪತಿ ಹಬ್ಬದ ಶುಭ ಸಂದರ್ಭದಲ್ಲಿ ಈ ಒಂದು ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. IT ವ್ಯವಸ್ಥೆಯನ್ನು ರಚಿಸುವಂತಹ ಹಾಗೂ ನಿರ್ವಹಿಸುವಂಥ ಜವಾಬ್ದಾರಿ ಏನು EPFO 3.0 ಏನು ಸಾಫ್ಟ್ವೇರನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಟಾಟಾ ಸರ್ವಿಸಸ್, TCL, TCS, Infosys ಹಾಗೂ ವಿಪ್ರೋದಂತಹ ದೇಶದ ಪ್ರತಿಷ್ಠಿತ, ಅಂದರೆ ಇಡೀ ಪ್ರಪಂಚದ ಪ್ರತಿಷ್ಠಿತ ಮೂರು ಘಟಾನುಘಟಿ IT ಕಂಪ್ನಿಗೆ EPFO 3.0 ಹೇಗೆ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಗುತ್ತಿಗೆಯನ್ನು ಕೊಟ್ಟಿದೆ ಅಂತ ಹೇಳಿ ತಿಳಿದು ಬಂದಿದೆ. ಸ್ನೇಹಿತರೆ, EPFO ಸೇವೆ ಹಿಂದಿಗಿಂತಲೂ ಹೆಚ್ಚು ವೇಗ, ಪರಿಣಾಮಕಾರಿ ಹಾಗೂ ವಿಶ್ವಾಸಾರ್ಹವಾಗಿ ಮಾಡುವ ಪ್ರಮುಖ ಉದ್ದೇಶಗಳ ಯಾವುದೇ ಮೀಡಿಯೇಟರ್ಗಳಿಲ್ಲದೇ ಪಾರದರ್ಶಕವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ತನ್ನ ಲಕ್ಷಾಂತರ ಚಂದಾದಾರರಿಗೆ ನೀಡುತ್ತಿರುವ ಕೊಡುಗೆ ಅಂತಲೇ ಹೇಳ್ಬೋದು ಈ ಗಣಪತಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಆಗಸ್ಟ್ 12, 2025ರಂದು ಈ ವಿಚಾರದಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆಯಲ್ಲಿ EPFO 3.0ನ ಹೇಗೆ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ, ಇದರಿಂದ ಆಗುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದೆ ನೌಕರರಿಗೆ. EPFO 3.0 ಒಂದು ಸಾಫ್ಟ್ವೇರು, ಒಂದು ಹೊಸ ವಿಶಿಷ್ಟವಾದ ಒಂದು ಸಾಫ್ಟ್ವೇರ್ ಅಂತಲೇ ಹೇಳ್ಬೋದು. ಇದರಿಂದ ನೌಕರರಿಗೆ ಉಪಯೋಗ ಆಗತ್ತೆ. PF ಕ್ಲೈಮ್ಗಳನ್ನು ಅತಿ ವೇಗವಾಗಿ ಇತ್ಯರ್ಥಗೊಳಿಸುವ ಉದ್ದೇಶಕ್ಕಾಗಿ ಮೊದಲು PF ಕ್ಲೈಮ್ಗಳನ್ನು ತಿಂಗಳಾನುಗಟ್ಟಲೆ ಕಾದರೂ ಕೂಡ ಅದು ಸಿಗ್ತಾ ಇರಲಿಲ್ಲ. ಅದನ್ನು ಆದಷ್ಟು ಶೀಘ್ರದಲ್ಲೇ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಕ್ಲೈಮ್ಗಳನ್ನು ಆಟೋಮೆಟಿಕಲಿ ಸ್ವಯಂಚಾಲಿತ ವ್ಯವಸ್ಥೆಯ ಮೂಲಕ ಪೂರ್ಣಗೊಳಿಸೋದು ಹಾಗೂ ಏನು ಮೊದಲು ಮ್ಯಾನ್ಯುವಲ್ ಇತ್ತಲ್ಲ, ಮ್ಯಾನ್ಯುವಲಲ್ಲಿ ಆಗುವಂಥ ತೊಂದರೆಗಳನ್ನು ನಿವಾರಿಸುವ ಉದ್ದೇಶಕ್ಕಾಗಿ ಈ EPFO 3.0 ತಂದಿದೆ. ಈ 3.0 EPFO 3.0ದಿಂದಾಗಿ ಪಿಂಚಣಿದಾರರು, ಖಾಸಗಿ ಉದ್ಯೋಗಿಗಳು ಹಾಗೂ ಎಲ್ಲರ ಜೀವನಕ್ಕೂ ಸುಲಭ ಆಗತ್ತೆ. ತುಂಬ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈ 3.0 ಯಾವುದಕ್ಕೆಲ್ಲ ಉಪಯೋಗ ಆಗತ್ತೆ, EPFO 3.0 ಯಾವುದಕ್ಕೆಲ್ಲ ಉಪಯೋಗ ಆಗತ್ತೆ ಅನ್ನೋದನ್ನು ನೋಡೋದಾದರೆ, ವೇಗದ ಕ್ಲೈಮ್ಗಳನ್ನು ಮಾತ್ರವಲ್ಲದೆ ಫಾಸ್ಟೆಸ್ಟಾಗಿ ನಿಮ್ಮ ವಿಡ್ರಾ ಮಾಡೋದಲ್ಲದೆ ನಿಮ್ಮ ಅಕೌಂಟಿಗೆ ಸಂಬಂಧಿಸಿದಂಥ ಎಲ್ಲ ಕೆಲಸಗಳನ್ನು ಆಟೋಮೆಟಿಕ್ಕಾಗಿ ಮಾಡುತ್ತೆ. ATM ಮೂಲಕ PF ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗತ್ತೆ. ಅಲ್ಲದೆ ಪಿಂಚಣಿದಾರರು ಪಿಂಚಣಿ ಪಾವತಿಯಲ್ಲಿ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯೋಕ್ಕೆ ಉಪಯೋಗ ಆಗತ್ತೆ. EPFOದ ಈ ಬದಲಾವಣೆಯಿಂದಾಗಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಸ್ವಲ್ಪ ಮಾಡ್ರನ್ ಆಗಿದೆ, ಆಧುನಿಕ ಹಾಗೂ ಗ್ರಾಹಕ ಕೇಂದ್ರಿತ ಸಂಸ್ಥೆಯಾಗಿ ಹೊರಹೊಮ್ಮಲಿದೆ. ಈ ಹಿಂದಿದ್ದಂತಹ ಎಲ್ಲ ಸಮಸ್ಯೆಗಳ ಪರಿಹಾರ ಇದರಿಂದ ಸಿಗತ್ತೆ.
EPFO 3.0ನ ಮತ್ತೊಂದು ವಿಶೇಷತೆ ಏನು ಅಂದರೆ, EPFO ಚಂದಾದಾರರು, ನೌಕರರು, ನಿವೃತ್ತರು ಇನ್ನು ಮುಂದೆ ಹೆಸರು ಹಾಗೂ ಜನ್ಮ ದಿನಾಂಕದ ಮಾಹಿತಿಯನ್ನು ನವೀಕರಿಸಲು, ಅದನ್ನು ಅಪ್ಡೇಟ್ ಮಾಡಲು ಪದೇ ಪದೇ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯ ಸುತ್ತುವ ಅವಶ್ಯಕತೆ ಇಲ್ಲ. ನಮ್ಮ ಹೆಸರನ್ನು ಚೇಂಜ್ ಮಾಡಿಕೊಡಿ, ಜನ್ಮ ದಿನಾಂಕ ಚೇಂಜ್ ಮಾಡಿಕೊಡಿ ಅಂತ ಹೇಳಿ ಸುತ್ತುವ ಅವಶ್ಯಕತೆ ಇಲ್ಲ. ಬದಲಾಗಿ ಹೊಸ ಅಪ್ಲಿಕೇಶನ್ ಮೂಲಕ ತಾವಿರುವ ಜಾಗದಲ್ಲಿಯೇ ಆನ್ಲೈನ್ ಮೂಲಕ ಈ ಕೆಲಸವನ್ನು ಸುಲಭವಾಗಿ ಮಾಡ್ಬೋದು. ಇದರಿಂದ ಸಮಯ ಹಾಗೂ ಶ್ರಮ ಎರಡೂ ಉಳಿಯುತ್ತೆ. ಹಾಗಾಗಿ ಇದರ ಉಪಯೋಗ ತುಂಬ ಇದೆ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ಳೋದು ಏನಂದರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀರೋ ಅದೇ ರೀತಿ ಸೌಲಭ್ಯಗಳನ್ನು EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೂ ಕೊಡಿ. ಪಿಂಚಣಿದಾರರಿಗೆ, ನೌಕರರಿಗೆ ಕನಿಷ್ಠ ಪಿಂಚಣಿಯನ್ನು ಒಂದು 10,000 ರೂಪಾಯಿ ಆದರೂ ಫಿಕ್ಸ್ ಮಾಡಿ ಸರ್ಕಾರಿ ನೌಕರರಂತೆ ಪಿಂಚಣಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ.